ಈ ಒಂದು ಸಣ್ಣ ಪರಿಹಾರ ಕಲ್ಲುಪ್ಪಿನಿಂದ ಮಾಡುವ ತಂತ್ರದಿಂದ ನಿಮ್ಮಲ್ಲಿರುವಂತಹ ದುಡ್ಡು ಕಾಸಿನ ಸಮಸ್ಯೆಗಳು, ನಕಾರಾತ್ಮಕ ಶಕ್ತಿಗಳು, ಸಾಲದ ಸಮಸ್ಯೆಗಳು ಎಲ್ಲವೂ ಸಂಪೂರ್ಣವಾಗಿ ಕಳೆದು ಅಷ್ಟೈಶ್ವರ್ಯ ಲಭಿಸುತ್ತದೆ. ನೀವೇ ಐಶ್ವರ್ಯವಂತರಾಗುತ್ತೀರಿ. ಆ ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋಗಳನ್ನ ನೋಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಪೇಜನ್ನು ಫಾಲೋ ಮಾಡೋದ್ರಿಂದ ಪ್ರತಿದಿನ ದೈವ ಮತ್ತು ಸಮಸ್ಯೆಗೆ ಪರಿಹಾರ ಮಾಹಿತಿಗಳನ್ನು ಉಚಿತವಾಗಿ ನೀಡುತ್ತಲೇ ಇರುತ್ತೇವೆ. ಇನ್ನು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿದ್ರೂ, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು, ಒಂದು ರೂಪಾಯಿನೂ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಗುರುಗಳೇ, ಇದರಿಂದ ಮನೆ ಜೀವನ ಕಷ್ಟ ಆಗ್ತಾ ಇದೆ, ಸಾಲ ಮಾಡಿದ್ದೇವೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ, ಈ ಒಂದು ಪುಟ್ಟ ಪರಿಹಾರ ನಮಗೆ ತಿಳಿಸ್ಕೊಡಿ ಅಂತ ಎಷ್ಟೊಂದು ಜನ ಕೇಳಿದರು. ಅವ್ರಿಗಾಗಿ ಇರುವುದು ಈ ಕಲ್ಲುಪ್ಪಿನ ಒಂದು ತಂತ್ರ. ಮನೆಯಲ್ಲಿರ್ತಕ್ಕಂತಹ ಒಂದು ಪುಟ್ಟ ಬೌಲು, ಜಾಮೂನ್ ಬಟ್ಲಾದರೂ ಪರವಾಗಿಲ್ಲ ಅಥವಾ ಯಾವುದಾದ್ರು ಒಂದು ಗಾಜಿನ ಬೌಲಾದರೂ ಪರವಾಗಿಲ್ಲ, ಅದನ್ನು ತೆಗೆದುಕೊಂಡು ಬಂದು ಒಂದು ಮೂರು ಮುಷ್ಟಿ ಕಲ್ಲುಪ್ಪನ್ನು ಅಥವಾ ಪುಡಿಯುಪ್ಪನ್ನು ಹಾಕಬೇಕು. ಒಂದು ಬಿಳಿಯ ಕಾಗದದ ಮೇಲೆ ಹಣಕಾಸಿನ ಸಮಸ್ಯೆಗಳು ಇದೆ, ನಮಗೆ ಆದಷ್ಟು ಬೇಗ ಪರಿಹಾರ ಆಗಲಿ, ಕೆಟ್ಟ ದೃಷ್ಟಿಗಳು, ನಕಾರಾತ್ಮಕ ದೃಷ್ಟಿಗಳು ಕಳೆದು ಹೋಗಲಿ ಅಂತ ಬರಿಬೇಕು. ಇದರ ಮೇಲೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮವನ್ನು ಮಿಶ್ರಣ ಮಾಡಬೇಕು. ಅದಾದ ಬಳಿಕ ನೀವು ಪೂಜೆ ಮಾಡುವ ಸಮಯವನ್ನು ನೋಡಿಕೊಂಡು ಪೂಜೆ ಎಲ್ಲ ಆದ ಮೇಲೆ ಮನೆ ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಒಂದು ತಂತ್ರ ಮಾಡ್ತಿದ್ದೇವೆ, ಇದು ಫಲಿಸಲಿ, ಫಲಕಾರಿ ಆಗಲಿ ಅಂತ ಬೇಡಿಕೊಂಡು ಆ ಬೌಲಿಗೆ ಒಂದು ಕುಂಕುಮ ಅರಿಶಿಣ ಹಾಕಿರ್ತೀರಲ್ಲ, ಅದಕ್ಕೆ ಒಂದು ಹೂವನ್ನು ಇಟ್ಟು ಕರ್ಪೂರದ ಆರತಿಯನ್ನು ಅದಕ್ಕೆ ಮಾಡಿ ನಿಮ್ಮ ಮನೆಯ ಮಂಚದ ಕೆಳಗೆ ಅದನ್ನು ಇಡಬೇಕು. ಒಂದು ರಾತ್ರಿ ಕಂಪ್ಲೀಟಾಗಿ ಅದಿರಬೇಕು. ಇವತ್ತು ಇಪ್ಪತ್ನಾಲ್ಕು ಗಂಟೆ, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾಡಿರ್ತೀರಂದರೆ ಮರುದಿನ ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಅದನ್ನು ತೆಗಿಬೇಕು. ಏನು ಮಾಡಬೇಕು ಗುರುಗಳೇ? ಇದನ್ನು ತೆಗೆದು ಹರಿಯುವ ನದಿಗೆ ಬಿಡಬೇಕು. ಹರಿಯುವ ನದಿ ನಮ್ಮ ಮನೆ ಹತ್ರ ಇಲ್ಲ ಅನ್ನುವವರು ಒಂದು ಲೋಟ ನೀರಿಗೆ ಅದನ್ನು ಹಾಕಬೇಕು. ಸಂಪೂರ್ಣ ಉಪ್ಪು ಕರಗಿದ ಮೇಲೆ ಅದನ್ನು ಮನೆಯಲ್ಲಿರುವಂತಹ ಸಿಂಕಿಗೆ ಸುರಿಯಬೇಕು ಅಥವಾ ಹೊರಗಡೆ ತೆಗೆದುಕೊಂಡು ಹೋಗಿ ಎರಚಿ ಬಿಡಿ. ಮನೆಯಿಂದ ತುಂಬ ದೂರ ತೆಗೆದುಕೊಂಡು ಹೋಗಿ ಎರಚಿ ಬಿಡಬೇಕು. ಆ ಬಿಳಿಯ ಕಾಗದವನ್ನು ಸುಟ್ಟು ಹಾಕಿ ಬಿಡಬೇಕು. ಈ ರೀತಿ ಮಾಡಿ ನೋಡಿ, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು, ಬರಬೇಕಿದ್ದ ದುಡ್ಡು, ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಕಳೆದು ಹೋಗುತ್ತೆ. ಐಶ್ವರ್ಯವಂತರು ಖಂಡಿತವಾಗಿಯೂ ಆಗ್ತೀರಾ. ನಿಮ್ಮ ಜೀವನದಲ್ಲಿ ಇಂತಹ ಅನೇಕ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ, ವಶೀಕರಣ ಮಾಟ ಮಂತ್ರದಂತಹ ಗುಪ್ತ ತೊಂದರೆಗಳಿದ್ರೂ ಕೂಡ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ.